ನಮಸ್ತೆ ಸ್ನೇಹಿತರೆ, welcome back to Kitchen with Harish ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಹೊಸ ಮನೆಯ ಗೃಹಪ್ರವೇಶ ಮಾಡಬಹುದಾ ಮತ್ತು ಹೊಸ ಬಾಡಿಗೆ ಮನೆಗೆ ಹೋಗ್ಬೋದಾ ಮತ್ತು ಹೊಸ ಅಂಗಡಿಗಳನ್ನು ಶುರು ಮಾಡ್ಬೋದಾ ಅಂತ ಕೇಳಿದಿರ. ಹಾಗೆ ಬಾಡಿಗೆ ಮನೆಗೆ ಹೋಗುವವರು ಹಾಲನ್ನು ಉಕ್ಕಿಸಿದರೆ ಸ್ವಂತ ಮನೆಯ ಕಟ್ಟುವ ಯೋಗ ಇಲ್ಲದಂತಾಗುತ್ತಂತೆ, ನಿಜಾನ ಅಂತ ಕೇಳಿದಿರ. ನಿಮ್ಮ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ನೀಡ್ತಾ ಹೋಗ್ತೇನೆ. ಮೊದಲಿಗೆ ನವರಾತ್ರಿ ಶುರುವಾಗೋದು 3ನೇ ತಾರೀಕಿನಿಂದ 11ನೇ ತಾರೀಕಿನವರೆಗೂ, ಅಂದರೆ ವಿಜಯದಶಮಿಗೆ ಶನಿವಾರ ಬರುತ್ತೆ 11ನೇ ತಾರೀಕು. ಆ ದಿನ ನಮಗೆ ನವರಾತ್ರಿ ಅಂತ್ಯ ಆಗುತ್ತೆ. ಇನ್ನು 3ರಿಂದ 17ನೇ ತಾರೀಕಿನವರೆಗೂ ನಾವು ಹೊಸ ಬಾಡಿಗೆ ಮನೆಗೆ ಹೋಗಬಹುದು ಮತ್ತು ಹೊಸ ಅಂಗಡಿಗಳನ್ನು ಏನಾದರೂ ಶುರು ಮಾಡ್ತೀರಾ ಅಂದರೆ ಖಂಡಿತವಾಗ್ಲೂ ಮಾಡಬಹುದು. ಆದರೆ ಹೊಸ ಮನೆಯ ಗೃಹಪ್ರವೇಶ ಇರ್ಬೋದು ಅಥವಾ ಮದುವೆ ಸಮಾರಂಭಗಳಿಗೆ ಮಾಡಲಿಕ್ಕೆ ಯಾವುದೇ ಒಂದು ಒಳ್ಳೆಯ ತಿಥಿ ವಾರ ನಕ್ಷತ್ರಗಳು ಇರೋದಿಲ್ಲ. ಹಾಗಾಗಿ ನೀವು ಹೊಸ ಬಾಡಿಗೆ ಮನೆಗೆ ಹೋಗಲೇಬೇಕಾದಂಥ ಅನಿವಾರ್ಯತೆ ಇರುತ್ತೆ ಅಂಥವರು ಇರ್ಬೋದು. ಅಥವಾ ಹೊಸದಾಗಿ ಅಂಗಡಿಯನ್ನು ಶುರು ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಮಾಡಿ, ನಿಮ್ಮೆಲ್ಲರಿಗೂ ಕೂಡ ದುರ್ಗೆಯ ಆಶೀರ್ವಾದ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇನ್ನು ಟೈಮಿಂಗ್ಸ್ ಕೇಳಿದ್ದೀರ ತುಂಬ ಜನ. ಟೈಮಿಂಗ್ಸ್ ಅಂದರೆ 3ನೇ ತಾರೀಕಿನಿಂದ ನೀವು 17ನೇ ತಾರೀಕಿನವರೆಗೂ ಯಾವುದೇ ಟೈಮಿಂಗ್ಸಲ್ಲೂ ನೀವು ಹೊಸ ಮನೆಯ ಅಂದರೆ ಹೊಸ ಬಾಡಿಗೆ ಮನೆಗೆ ಹೋಗಬಹುದು. ಇನ್ನು ಹಾಲು ಉಕ್ಕಿಸುವ ವಿಧಾನ ಕೇಳಿದ್ದೀರಾ. ನೀವು ಹೊಸ್ತಿಲ ಪೂಜೆ ಆದ ಮೇಲೆ ನಾನು ಆಲ್ರೆಡಿ ವಿಡಿಯೋವನ್ನು ಶೇರ್ ಮಾಡಿದ್ದೀನಿ. ಹೊಸ್ತಿಲ ಪೂಜೆ ಆದ ನಂತರ ನೀವು ಹಾಲನ್ನು ದೇವ್ರ ಪೂಜೆ ಮಾಡಿಕೊಂಡು ದೇವ್ರ ಪೂಜೆ ಆದ ನಂತರ ಹಾಲನ್ನು ಉಕ್ಕಿಸ್ತೀರಾ. ಹಾಲನ್ನು ಉಕ್ಕಿಸಿದವರ ಮನೆಗೆ ಸ್ವಂತ ಮನೆ ಯೋಗ ಇಲ್ಲ ಅನ್ನೋದು ಅದೆಲ್ಲ ಖಂಡಿತವಾಗ್ಲೂ ಸುಳ್ಳು. ನೀವು ಒಮ್ಮೆ ನೀವು ಯಾವುದೇ ಮನೆಗೆ ಹೋದಾಗ ಹಾಲನ್ನು ಉಕ್ಕಿಸಿದ್ರೆ ಆ ಮನೆಯಲ್ಲಿ ಎಷ್ಟೋ ನೆಗೆಟಿವ್ ಎನರ್ಜಿಗಳು ಇದ್ದರೆ ಅದೆಲ್ಲ ನಿವಾರಣೆಯಾಗಿ ಹೊಸ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಮತ್ತು ದೈವಿಕ ಕಳೆ ತುಂಬುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ದಯವಿಟ್ಟು ನೀವು ಹಾಲನ್ನು ಉಕ್ಕಿಸೋದ್ರಿಂದ ಯಾವುದೇ ತೊಂದರೆಗಳು ಇಲ್ಲ. ಇದೆಲ್ಲ ಸುಮ್ಮನೆ ಸುಳ್ಳು ವದಂತಿ ಅಂತಲೇ ಹೇಳ್ಬಹುದು. ಇನ್ನೊಂದು, ಹೊಸ ಮನೆಗೆ ಎಂಗೇಜ್ಮೆಂಟ್ಗಳನ್ನು ಮಾಡ್ಬೋದಾ? ಖಂಡಿತವಾಗ್ಲೂ ಮಾಡ್ಬೋದು. ಮದುವೆಗಳಿಗೆ ಒಂದು ಒಳ್ಳೆಯ ನಕ್ಷತ್ರಗಳು ಸಿಗೋದಿಲ್ಲ. ಆದರೆ ಅಂದರೆ ದೇವರುಗಳನ್ನು ಪಟ್ಟಕ್ಕೆ ಕೂರಿಸೋದು ಅಂತ ಮಾಡ್ತಾರೆ ನವರಾತ್ರಿಯಲ್ಲಿ. ಆ ಟೈಮಿಂಗ್ಸಲ್ಲಿ ನಾವು ಮದುವೆಗಳಿಗೆ ಲಗ್ನಗಳು ಸಿಗೋದಿಲ್ಲ. ಹಾಗಾಗಿ ನೀವು ಎಂಗೇಜ್ಮೆಂಟ್ಗಳನ್ನು ಮಾಡ್ಬೋದು ಮತ್ತು ಹೊಸ್ಕೆಗಳನ್ನು ಮಾಡ್ಬೋದು, ಹೊಸ ಅಂಗಡಿಗಳ ಓಪನ್ ಮಾಡ್ಬೋದು ಮತ್ತು ಹೊಸ ಬಾಡಿಗೆ ಮನೆಗೆ ನೀವು ಹೋಗಬಹುದು. ಇನ್ನು ಟೈಮಿಂಗ್ಸ್ ಕೇಳಿದಿರ. ನಾನು ಗೌರಿ ಪಂಚಾಂಗದ ಪ್ರಕಾರ ನಮಗೆ ಟೈಮಿಂಗ್ಸನ್ನು ಹೇಳ್ತಾ ಹೋಗ್ತೀನಿ. ರವಿವಾರ ಅಂದರೆ ಭಾನುವಾರ ಉದ್ಯೋಗ ಇದೆ. ಟೈಮಿಂಗ್ಸು 6ರಿಂದ 7:30ರವರೆಗೆ. ಇನ್ನೊಂದೇನೆಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವೇನಾದರೂ ಒಳಗಡೆ ಹೋಗ್ತಾ ಇದ್ದೀರಾ, ಹಾಲನ್ನು ಉಕ್ಕಿಸ್ತಾ ಇದ್ದೀರಾ ಅಂದರೆ 4ರಿಂದ 5 ಗಂಟೆಯ ಒಳಗಡೆ ಯಾವುದೇ ಟೈಮಿಂಗ್ಸನ್ನು ನೋಡೋ ಹಾಗಿಲ್ಲ. ನೀವು ಡೈರೆಕ್ಟಾಗಿ ಹೋಗಿ ಹಾಲನ್ನು ಉಕ್ಕಿಸಬಹುದು. 5 ಗಂಟೆ ಮೇಲ್ಪಟ್ಟು ನೀವು ಹಾಲನ್ನು ಉಕ್ಕಿಸ್ಬೇಕು ಅಂದರೆ ಈ ಟೈಮಿಂಗ್ಸನ್ನು ತಗೊಳ್ಳಿ. ಒಂದು 6 ಗಂಟೆಯಿಂದ 7:30ವರೆಗೂ ರವಿವಾರ ಉದ್ಯೋಗ ಇದೆ. ಮತ್ತು 7:30ರಿಂದ 9 ಗಂಟೆವರೆಗೆ ಲಾಭ ಇದೆ. ಇದು ಗೌರಿ ಪಂಚಾಂಗದಲ್ಲಿ ನಾನು ಹೇಳ್ತಾ ಇರೋದು. ನಂತರ 10:30ರಿಂದ 12 ಗಂಟೆಗೆ ಅಮೃತ ಯೋಗ ಇದೆ. ಅಷ್ಟು ಟೈಮಿಂಗ್ಸಲ್ಲಿ ನೀವು 12 ಗಂಟೆ ಲಾಸ್ಟು. ಮತ್ತು ಸಂಜೆಯ ಟೈಮಲ್ಲಿ ನೀವು ಹಾಲನ್ನು ಉಕ್ಕಿಸೋದು ಅಥವಾ ಬಾಡಿಗೆ ಮನೆಗೆ ಹೋಗೋದು ಅಷ್ಟು ಶ್ರೇಯಸ್ಕರ ಅಲ್ಲ. ಇನ್ನು ಸೋಮವಾರ 6ರಿಂದ 7:30 ಅಮೃತ ಯೋಗ ಇದೆ ಮತ್ತು 7:30ರಿಂದ 9 ಗಂಟೆ ಲಾಭ ಇದೆ. ಮತ್ತು 10:30ರಿಂದ 9ರಿಂದ 10:30, 10:30ರಿಂದ 12 ಗಂಟೆ ಒಳಗಡೆ ಮಾಡಿದ್ರೆ ಲಾಭ ಇದೆ. ಇನ್ನು ಮಂಗಳವಾರ ಅಷ್ಟು ಬೇಡ, ಸೋಮವಾರ ಮಾಡಬಹುದು, ಮಂಗಳವಾರ ಬೇಡ, ಬುಧವಾರ ಮಾಡಬಹುದು. ಬುಧವಾರನೂ ಅಷ್ಟೇ ನಿಮಗೆ 6ರಿಂದ 7:30 ಇಲ್ಲ, 7:30ರಿಂದ 9 ಗಂಟೆಯ ಒಳಗೆ ಮಾಡಿದ್ರೆ ಅಮೃತ ಯೋಗ ಇದೆ. ನಂತರ 9ರಿಂದ 10:30 ಮತ್ತು 12 ಗಂಟೆವರೆಗೂ, ಆ 9ರಿಂದ 12 ಗಂಟೆ ಒಳಗಡೆ ಮಾಡಿದ್ರೆ ನಿಮಗೆ ಉದ್ಯೋಗ ಇದೆ. ಇನ್ನು ಗುರುವಾರ 6 ಗಂಟೆಯಿಂದ 7:30 ಉದ್ಯೋಗ ಇದೆ. ನಂತರ 7:30ರಿಂದ 9 ಗಂಟೆ ತನಕ ವಿಷಮ್ ಇದೆ ಗುರುವಾರದ ದಿನ. ನಂತರ ನೀವು 12 ಗಂಟೆಗೆ ಮಾಡಬಹುದು, ಲಾಭ ಇದೆ. ಶುಕ್ರವಾರ ನೀವು ನಿಮಗೆ ಯಾವುದೇ ಶುಭ ಕಾರ್ಯಗಳು ಮಾಡಲಿಕ್ಕೆ ಅಮೃತ ಯೋಗ ಶುರುವಾಗೋದು 9ರಿಂದ 10:30 ಒಳಗಡೆ ನೀವು ಈ ಒಂದು ಬಾಡಿಗೆ ಮನೆಗೆ ಹೋಗಬಹುದು. ಶನಿವಾರ ಬೇಡ, ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಇದಿಷ್ಟು ಕೂಡ. ಇನ್ನು ಪೂಜಾ ಮನೆ ಯಾವ ದಿಕ್ಕಿನಲ್ಲಿ ಇರಬೇಕು ಅಂತ ಕೇಳಿದ್ದೀರಾ. ಪೂಜಾ ಮನೆ ಈಶಾನ್ಯ ಮತ್ತು ಅಂದರೆ ಉತ್ತರ ಭಾಗದ ಈಶಾನ್ಯ, ಉತ್ತರ ಈಶಾನ್ಯ ಅಂತ ಹೇಳ್ತೀವಿ ನೋಡಿ, ಆ ಭಾಗದಲ್ಲಿ ಇರಬೇಕು. ಅಂದರೆ ಈಶಾನ್ಯ ಮೂಲೆಯಿಂದ ಎಕ್ಸಾಕ್ಟ್ 5 ಮೀಟ್ರಷ್ಟು ಉದ್ದದಲ್ಲಿ ಸ್ವಲ್ಪ ಮುಂದೆ ಬಂದಿರಬೇಕು. ಅಲ್ಲಿ ನೀವು ದೇವರ ಮನೆಯನ್ನು ಅಥವಾ ದೇವರ ಫೋಟೋವನ್ನು ಹಾಕಿದ್ರೆ, ಅಥವಾ ನಿಮ್ಮ ಮನೆಯಲ್ಲಿ ದೇವರ ಮನೆಯೇ ಇಲ್ಲ ಅಂದರೆ ಆ ಕಾರ್ನರಲ್ಲಿ ಒಂದು ಫೋಟೋ, ದೇವರ ಫೋಟೋನ ಹಾಕಿ, ಕೃಷ್ಣನ ಫೋಟೋವನ್ನು ಹಾಕಿ ನೀವು ಪೂಜೆ ಮಾಡೋದ್ರಿಂದನೂ ಕೂಡ ಆ ಮನೆಯಲ್ಲಿ ಎಷ್ಟೇ ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಅದನ್ನು ನಿವಾರಣೆ ಮಾಡುತ್ತಾರೆ. ಹಾಗೆ ಒಂದು ತುಳಸಿ ಕಟ್ಟೆಯನ್ನು ನೀವು ಹೊಸ ಮನೆಗೆ ಹೋಗೋರು ಇರ್ಬೋದು, ಬಾಡಿಗೆ ಮನೆಗೆ ಹೋಗೋರು ಇರ್ಬೋದು, ಒಂದು ತುಳಸಿ ಗಿಡವನ್ನು ತಗೊಂಡೋಗಿ ನೀವು ಆ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಬಹಳ ಒಳ್ಳೆಯದು. ಇದಿಷ್ಟು ಕೂಡ ನಿಮಗೆ ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದೇನೆ. ಧನ್ಯವಾದಗಳು.